ಅದಕ್ಕೆ ಭಾರತೀಯರು ಏನು ಮಾಡಿದರು ಅಂದ್ರೆ ಒಂದು ಹಬ್ಬ ಮಾಡಿದರು. ಗೊತ್ತದ ನಿಮಗೆ? ಮಹಾನವಮಿ ಅಂತ ಮಾಡಿದರು. ಮಹಾನವಮಿ ಮೊದಲು ಏನು ಮಾಡ್ತಾರೆ? ಮನೆ ಎಲ್ಲ ಸ್ವಚ್ಛ, ಮನೆಯಾಗಿನ ಸಾಮಾನುಗಳು ಏನು ಒಂದು ವರ್ಷದಾಗ ತುಂಬಿರ್ತಾವ ಅವೆಲ್ಲ ತೆಗೆದು ಇದು ಬ್ಯಾಡ, ಇದು ಬ್ಯಾಡ, ಇವು ನಿರುಪಯುಕ್ತ ಅಂತ ಪ್ರತ್ಯೇಕ ಮಾಡಿ ಎಷ್ಟು ಅವಶ್ಯದ ಅಷ್ಟೇ ಚೆಂದಾಗಿ ಇಟ್ಟು ಉಳಿದನ್ನೆಲ್ಲ ಹೊರಗೆ ಹಾಕ್ತಾರೆ. ನೋಡ್ತಾರೆ, ಎಷ್ಟು ಗದ್ದಲ ಇದು, ಏನು ಮಾತು, ಎಲ್ಲ ಹುಡುಗಿ ತೆಗೆಯೋಣ ಅಂತ ಶುರು ಮಾಡ್ತಾರೆ. ಒಂದು ವರ್ಷಕ್ಕೊಮ್ಮೆರೆ ಮಾಡಲಿ ಅಂತ ಹಬ್ಬ ಮಾಡ್ಯಾರ. ಹಂಗೆ ಮಾಡಿದರೆ ಮುಂದೆ ಎಲಿ ಬಂಗಾರ, ಎಲಿಕಂದ್ರೆ ಎಲಿ ಕಬ್ಬಿಣ. ಮನೆ ಸ್ವಚ್ಛ ಮಾಡೋದು, ಬಣ್ಣ ಹಚ್ಚೋದು, ಮನ್ಯಾಗಿನ ಹಳಿ ಸಾಮಾನೆಲ್ಲ ತೆಗೆದು ಮತ್ತು ಹಳಿದ ಹಳಿದ ಆದಂಗೆ ಸಾಮಾನ ಒಗಿಬೇಕನ್ಸೋದಿಲ್ಲ. ಏ ಅದನ್ನು ಒಗಿಬೇಡ, ಇಲ್ಲೇ ಇಡು ಅಂತ. ಆ ಹುಡುಗರು ಬರ್ತಾವ, ಇವ್ರು ತೆಗೆದಿಟ್ಟಿರ್ತಾರೆ, ಇವೆಲ್ಲ ಒಗಿಬೇಕಂತೆ, ಇದು ನನಗೆ ಬೇಕು, ಇದು ನನಗೆ ಬೇಕು ಅಂತ ತೊಗೊಂಡು ಮತ್ತೆ ಎಟ್ಟು ಹೊರಗೆ ಇಟ್ಟಿರ್ತಾರಲ್ಲ ಅವೆಲ್ಲ ಒಳಗೆ ತೆಗೆದಿಟ್ಟಿರ್ತಾರೆ. ಇವ ಮಾಲೀಕ ಬರ್ತಾನ, ಸಾಹೇಬರು, ಏ ಇದ್ಯಾಕೆ ಹೊರಗಿಟ್ಟಿರಿ, ಇದ್ಯಾಕೆ ಹೊರಗಿಟ್ಟಿದ್ದು, ಬೇಕಾಗತ್ತೆ ನನಗೆ. ಹಳಿ ಪತ್ರಗಳು ಯಾವ ಕೆಲಸಕ್ಕೆ ಬರೋದಿಲ್ಲ, ಬಿಡೋದಿಲ್ಲ. ಅವನು ತೆಗೆದಿಟ್ಟುಕೊಂಡ. ಅವರು ಕಸ ಹೊಡೆಯವ್ರು ಅಂದರು, ಇನ್ನು ತೆಗೆದು ಸ್ವಚ್ಛ ಮಾಡೋದು ಹೆಂಗೆ, ನಾವು ಹೊರಗಿಡೋದೆಲ್ಲ ಒಳಗೆ ತಂದು ಇಡೋರು ಮನ್ಯಾಗಿದ್ದ ಒಳಗೆ ಎಂದೋ ಸಂಸಾರ ದಂದುಗ ಹಿಂಗುವುದು. ಏನು ಮತ್ತೊಂದು ವರ್ಷ ತನಕ ಇವುಗಳು ಕೂಡ ಇರಬೇಕಲ್ಲ, ಕೆಲಸಕ್ಕೆ ಬರದ ಸಂಗತಿಗಳು ಕೂಡ ಮತ್ತೊಂದು ವರ್ಷ ಕಳಿಬೇಕು. ಮಾಡೋರಿಗೆ ಗೊತ್ತಾಗ್ತದೆ, ಕುಂತವ್ರಿಗೆ ಗೊತ್ತಾಗೋದೆ. ಎಂದೋ ಸಂಸಾರ ದಂದುಗ, ಈ ಗದ್ದಲ, ಈ ವ್ಯವಹಾರದ ಗದ್ದಲ ಎಂದಪ್ಪ ಮುಗಿದೀತು.